ಇಂಗ್ಲೀಷಲ್ಲಿ ಮಾತಾಡಿದೆ, ಸೊ ಹಾಗಾಗಿ ನಾನು ಕನ್ನಡದಲ್ಲೇ ಮಾತಾಡೋಣ ಅಂತ ಇಚ್ಛೆ ಪಡ್ತೇನೆ. ಕೂತ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನನಗೆ ಈ ಚಿತ್ರ ಪ್ರದರ್ಶನಕ್ಕೆ ಕರೆದಿದ್ದಕ್ಕೆ ಡಾಕ್ಟರ್ ರೀಮಾ ಮತ್ತು ಅವರ ತಂಡದವರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಇವತ್ತು ನನ್ನ ಭಾಗ್ಯ ಅಂತ ಅಂದ್ಕೊಂಡಿದ್ದೀನಿ ಈ ಒಂದು ವಿಚಾರದ ಬಗ್ಗೆ ಪ್ರತಿಯೊಬ್ಬರಿಗೂ ಒಂದು ಅರಿವು ಮೂಡಿಸುವಂಥದ್ದು ಒಂದು ಕಾರ್ಯಕ್ರಮದಲ್ಲಿ ಮತ್ತು ಒಂದು ಚಿಂತನೆಯಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತ. ಡಾಕ್ಟರ್ ರೀಮಾ ಅವ್ರು ಹೇಳ್ದಂಗೆ ಯಾರು 60 ವರ್ಷದ ಮೇಲ್ಪಟ್ಟಿದ್ದಾರೆ, ಸೀನಿಯರ್ ಸಿಟಿಸನ್ ಅಂತ ಏನು ಕರಿತೀವಿ, ಸುಮಾರು ಭಾರತ ದೇಶದಲ್ಲಿ ಒಂದು 90 ಲಕ್ಷದಷ್ಟು ಜನ ಈ ಡಿಮೆನ್ಷಿಯಾದಿಂದ ಒಂಥರ ಪಿಡುಗಿನಿಂದ ಬಾಳ್ತಾ ಇದ್ದಾರೆ. ಬಟ್ ಬಹು ಹೆಚ್ಚಾಗಿ ನಾವು ಏನಂತ ತಿಳ್ಕೊತೀವಿ, ವಯಸ್ಸಾದವ್ರಿಗೆ ಓ ಇದು ಮುಪ್ಪುತನ, ಇವ್ರಿಗೆ ಒಂದು ಮರುವಿನ ರೋಗ ಇದೆ, ಮರಿತಾ ಇರ್ತಾರೆ ಆಗಾಗ, ಮತ್ತು ಹಾಗೆ ನಾವು ಸುಮ್ಮನಾಗ್ಬಿಡ್ತೀವಿ. ನಾವು ನಿಜವಾಗಿ ಅದು ಒಳಗೆ ಭಾಳ ಆಳದಲ್ಲಿ ನೋಡಿ ಅದನ್ನು ವಿಮರ್ಶೆ ಮಾಡೋದನ್ನ ನೋಡಿದ್ರೆ ಅದು ಆ್ಯಕ್ಚುಲಿ ಡಿಮೆನ್ಷಿಯಾ ಅಂತ ನಾವು ಅದನ್ನು ಪರಿಗಣಿಸ್ಬೋದು. ಸೊ ಹಾಗಾಗಿ ಎಲ್ಲರಲ್ಲೂ ಈ ಅರಿವು ಮೂಡಿಸೋ ಒಂದು ಯೋಜನೆಯನ್ನು ಮತ್ತು ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಮಾಡಬೇಕಾಗಿದೆ. ಮತ್ತು ಎಲ್ಲರಿಗೂ ಅರಿವು ಮೂಡಿಸಿ ಯಾರಿದರಿಂದ ಬಳಲ್ತಾ ಇದ್ದಾರೆ ಅವರಿಗೆ ಒಂದು ಡಿಗ್ನಿಫೈಡ್ ಲೈಫ್ ಅನ್ನು ಮಾಡೋದಕ್ಕೆ ನಾವು ಸಹಕರಿಸಬೇಕಾಗಿದೆ, ಕೈ ಜೋಡಿಸ್ಬೇಕಾಗಿದೆ. ಸೊ ಹಾಗಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನನ್ನ ವೈಯಕ್ತಿಕ ಜೀವನದಲ್ಲೂ ಕೂಡ ನಮ್ಮ ತಾಯಿಯ ತಂದೆ ಸುಮಾರು ಒಂದು 8 ವರ್ಷದ ಹಿಂದೆ ಅವರು ಕೂಡ ಬಸ್ ಹತ್ತಬೇಕಾದ್ರೆ ಮರ್ತೋಗ್ಬಿಟ್ರು ಹತ್ತೋದಕ್ಕೆ. ಸೊ ನಾವು ಅಂದ್ಕೊಂಡು ಓ ಇವರಿಗೆ ಮರುವಿನ ರೋಗ, ನಮಗೂ ಗೊತ್ತಿರಲಿಲ್ಲ ಈ ಥರ ಒಂದು ಕಾಯಿಲೆ ಇದೆ ಅಂತ. ನಾವು ಇಷ್ಟೊಂದು ಓದಿ ಇದು ಬಂದರೂ ಕೂಡ ಬೇಲೂರಿಂದ ಅವರು ಹಾಸನಿಗೆ ಬರ್ತಾ ಬಸ್ ಹತ್ತಲಿಲ್ಲ. ಸೊ ನಾನು ಕೂಡ ಪೊಲೀಸಲ್ಲಿದ್ದರೆ ನನಗೂ ಕರೆದ್ರು, ಈ ಮಿಸ್ಸಿಂಗ್ ಆಗ್ಬಿಟ್ಟಿದ್ದಾರೆ, ಮಿಸ್ಸಿಂಗ್ ಆಗ್ಬಿಟ್ಟಿದ್ದಾರೆ ಅಂತ. ಸೊ ಹಾಗೆ ನಾವು ಎದ್ನೋ ಬಿದ್ನೋ ಅಂತ ಹೋಗಿ ಹುಡುಕಿ ಆಮೇಲೆ ಕೊನೆಗೆ ಸಿಕ್ಕಿದ್ರು ಅವರು. ಸೊ ಅದೇ ರೀತಿ ಅನ್ಸುತ್ತೆ ನನಗೂ ಕೂಡ. ಈಗ ಹಲವಾರು ಜನ ನಮಗೆ ಇವ್ರು ಮಿಸ್ಸಿಂಗ್ ಆಗಿದ್ದಾರೆ, ಮಿಸ್ಸಿಂಗ್ ಆಗಿದ್ದಾರೆ ಅಂತ ಬರ್ತಾರೆ. ಪ್ರಾಯಶಃ ಅವ್ರು ಉದ್ದೇಶಪೂರ್ವಕವಾಗಿ ಆಗಿರೋದಿಲ್ಲ. ಹೆಚ್ಚಿನ ಸಮಯದಲ್ಲಿ ಈ ರೋಗದಿಂದ ಅವ್ರಿಗೆ ಡಯಾಗ್ನೋಸ್ ಆಗ್ದಲೆ ಅವರು ಈ ರೀತಿ ಆಗಿರ್ಬೋದು ಅಂತ ನನ್ಗೆ ಅನ್ಸುತ್ತೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕಾಗಿದೆ, ಆಮೇಲೆ ಕೈ ಜೋಡಿಸ್ಬೇಕಾಗಿದೆ. ಮತ್ತು ಇದು ಯಾವುದೇ ರೀತಿಯ ಒಂದು ರೀತಿಯ ಸೈಕ್ಯಾಟ್ರಿಕ್ ಪ್ರಾಬ್ಲಮ್ ಅಲ್ಲ, ಅವ್ರೇನು ಹುಚ್ಚರಲ್ಲ, ಇದಲ್ಲ, ಮತ್ತು ಓಲ್ಡ್ ಏಜು ಅಲ್ಲ. ಈ ಡಾಕ್ಟರ್ ರೀಮಾ ಅವ್ರು ಹೇಳ್ದಂಗೆ ಇದು ಕಾಯಿಲೆಗೆ ಟ್ರೀಟ್ಮೆಂಟ್ ಇಲ್ಲ, ಬಟ್ ಮ್ಯಾನೇಜ್ ಮಾಡ್ಬೋದು. ಸೇಮ್ ಡಯಾಬಿಟೀಸ್ ಹೇಗೆ ಬರುತ್ತೆ, ಟ್ರೀಟ್ಮೆಂಟ್ ಕಂಪ್ಲೀಟಾಗಿ ಸಂಪೂರ್ಣ ಗುಣಮುಖ ಮಾಡೋಕ್ಕಾಗೋದಿಲ್ಲ ನಾವು ಅವರನ್ನು, ಬಟ್ ಅವ್ರಿಗೆ ನಾವು ಖಂಡಿತವಾಗಿಯೂ ಅದನ್ನು ಒಂದು ಒಳ್ಳೆಯ ಜೀವನವನ್ನು ಸಾಗಿಸೋದಕ್ಕೆ ನಾವು ಅನುವು ಮಾಡಿಕೊಡ್ಬೋದು. ಹಾಗಾಗಿ ಮತ್ತೊಮ್ಮೆ ತಾವು ಇಲ್ಲಿ ನಾನು ಕರೆದಿದ್ದಕ್ಕೆ, ಈ ಚಿತ್ರ ಪ್ರದರ್ಶನ ತಾವೆಲ್ಲರೂ ಕೂಡ ಪ್ರಸಾರ ಮಾಡಿ ಎಲ್ಲರಿಗೂ ತಾವು ನೋಡ್ಬೋದು ಎಷ್ಟು ಭಾಳ. ನಾನು ಕೇಳ್ತಾ ಇದ್ದೆ, ಇವರು ಮೊದಲಿಂದಾನೇ ಆರ್ಟಿಸ್ಟಾ ಅಥವಾ ಇಲ್ಲಿಗೆ ಸೇರ್ಕೊಂಡ್ಮೇಲೆ ಆರ್ಟನ್ನು ಶುರು ಮಾಡಿದ್ರು ಅಂತ. ಇವರು ಭಾಳಷ್ಟು ಜನ ಇಲ್ಲಿಗೆ ಇದು ಮಾಡಿ ಅವ್ರಿಗೆ ಅವಕಾಶ ಕೊಟ್ಟಿದ್ದಕ್ಕೆ, ಅವರ ಪ್ರತಿಭೆಯನ್ನು ಪ್ರದರ್ಶನಕ್ಕೆ ಈ ವಯಸ್ಸಲ್ಲೂ ಕೂಡ ಇವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೆ ಮತ್ತೊಮ್ಮೆ ಅವ್ರಿಗೆ ಕೃತಜ್ಞತೆ ಅರ್ಪಿಸುತ್ತಾ, ತಾವೆಲ್ಲರೂ ಕೂಡ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕಂತ ಒಂದು ಕೋರಿಕೆಯನ್ನು ಮಾಡ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ. Thank you.